ಎದೆಯಲ್ಲಿ ಭಯದ ಬಿರುಗಾಳಿ ಬೀಸಬಲ್ಲ ನಾಯಕರಲ್ಲಿ ಡಿಕೆಶಿ ಮೊದಲಿಲ್ಲಿ. ಕೈ ಮುಗಿದರೆ ತಲೆಬಾಗೋ, ಕೈಯ ಹಿಡಿದು ಮುಂದೆ ಸಾಗೋ, ಕನಕಪುರದ ಬಂಡೆ ಇವನು, ಕನ್ನಡಿಗರ ಮನೆ ಮಗನು. ಹೆಸರಲ್ಲೇ ದಮ್ಮು ಇದೆ, ಮುಂದೆ ಗುರಿಯು.
ಅವರ ವಿಶ್ವಾಸ ಅಂದ್ರೆ ಇಲ್ಲಿ ಪಕ್ಷಕ್ಕಾಗಿ ಕಾಂಗ್ರೆಸ್ ಪಕ್ಷ ಆಗಿ ದುಡ್ದವ್ರೆ, MP ಆಗಿ ಲೋಕಸಭೆ ಇದಾಗಿ ದುಡ್ದವ್ರೆ, ಸದಸ್ಯರಾಗಿ ಇಲ್ಲಿ ಒಳ್ಳೆ ಅಭಿವೃದ್ಧಿ ಕೆಲಸ ಆಗದೆ. ನಮ್ಮ ಕನಕಪುರ ಕ್ಷೇತ್ರದಲ್ಲಿ ಅವ್ರಿಗೆ ಒಳ್ಳೆ ಕೆಲಸ ಮಾಡಿರೋದ್ರಿಂದ ಒಳ್ಳೆ ಎಲ್ಲ ಕಾರ್ಯಕರ್ತರು ಒಳ್ಳೆ ಮತವನ್ನು ಕೊಡ್ತೀವಿ. ಎಲ್ಲ ಹಳ್ಳಿಗಳಲ್ಲಿ, ಬರೀ ತಾಲೂಕಿನಲ್ಲೇ ಅವರು ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ.
ಇಲ್ಲಿ ವ್ಯಕ್ತಿ ನೋಡಿ ಮತ ಹಾಕ್ತಾರ, ಪಕ್ಷ ನೋಡಿ ಮತ ಹಾಕ್ತಾರೆ?
ಇಲ್ಲಿ ನಾವು ವ್ಯಕ್ತಿ ನೋಡಿ ಮತ ಹಾಕೋದು.
ವ್ಯಕ್ತಿ ಮತ್ತೆ ಕಾಂಗ್ರೆಸ್ ಎರಡೂನು.
ಎರಡೂ ಅದೇ. ಇಲ್ಲಿ ಡಿಕೆ ಶಿವಕುಮಾರ್, ಡಿಕೆ ಸುರೇಶ್ ಅವರು ಅಂದ್ರೆ ಹಂಗೆ ದುಡಿದಿದ್ದಾರೆ. ಇಲ್ಲಿ ಕನಕಪುರ ಕ್ಷೇತ್ರದಿಂದ ಅವರು ಎಂಟು ಕ್ಷೇತ್ರದಲ್ಲಿ MP ದುಡಿದವ್ರೆ. ಅದು ಇಲ್ಲಿ ಎಲ್ಲಿಗೆ ಎಂಟು ಕ್ಷೇತ್ರಕ್ಕಿಂತ ಹೆಚ್ಚಿನ ಮತ ಅಂದ್ರೆ ಕನಕಪುರ ತಾಲೂಕಲ್ಲಿ ಒಳ್ಳೆ ಹೆಚ್ಚಿನ ಮತ
ಆಗಿರೋದ್ರಿಂದ ಎಲ್ಲ ಒಂದ್ ಕಡೆ ಮತ ಡಿವೈಡ್ ಆಗ್ಬೋದು ಸರ್.
ಇಲ್ಲೇನೋ ನಮಗೇನು ಅಷ್ಟೊಂದು ಆಗೋ ಚಾನ್ಸಸ್ ಇಲ್ಲ. ಬೇರೆ ಕಡೆ ಏನೋ ಹೇಳಿದ್ದಾರೆ ನೋಡುವ, ಬೆಂಗಳೂರು, ರಾಜರಾಜೇಶ್ವರಿ ನಗರ, ಅದು ನಮ್ಗೇನು ಪ್ರಾಬ್ಲಮ್ ಇಲ್ಲ ಸದ್ಯಕ್ಕೆ. ಸೌತ್ ಒಂದು ಹೇಳ್ತಾ ಇದ್ದಾರೆ, ನಮ್ಗೇನು ತೊಂದರೆ ಇಲ್ಲ, ಅದೇನು ತೊಂದರೆ ಇಲ್ಲ, ನಮ್ಮ ಡ್ಯಾಮೇಜ್ ಆಗಲ್ಲ. ನನ್ನ ಹೆಸರು ದುರ್ಮಾದಯ ಅಂತ, ಕೋಳಿ ಪಂಚಾಯತಿ ಮಾಜಿ ಚೇರ್ಮನ್.
ಪ್ರೋತ್ಸಾಹ ಇದೆ ಅವ್ರಿಗೆ, ಮತ್ತು ಅವರ ಅಭಿವೃದ್ಧಿನೇ ಅವ್ರಿಗೆ ಶ್ರೀರಕ್ಷೆ. ಅವ್ರು ಯಾವತ್ತೂ ಯೂತು ಮತ್ತು ಹೆಚ್ಚಿಗೆ ಜನಗಳ ಕಾಂಟ್ಯಾಕ್ಟಲ್ಲಿದ್ದಾರೆ. ಅದರಿಂದ ಅವರು ಭಾರಿ ಬಹುಮತದಿಂದ ಗೆಲ್ತಾರೆ.
ಸರ್, ಇವತ್ತು GST ಬಗ್ಗೆ ಡಿಕೆ ಸುರೇಶ್ ಅವರು ಮಾತಾಡಿದ್ರಲ್ವಾ, ಅದು ಈ ದೇಶದ ವಿಚಾರವಾಗಿ ಚರ್ಚೆ ಆಗ್ಬೇಕಾಗಿರೋದು. ಎಲ್ಲ ಪ್ರಜ್ಞಾವಂತ ಮತದಾರರಿಗೆ ಗೊತ್ತಾಗಿದೆ ಈಗ GST ಬಗ್ಗೆ. GST ಕೇಳಿದ್ಕೇನೆ ಇವತ್ತು ದೇವೇಗೌಡರ ಕುಟುಂಬ ಮತ್ತೆ ಮೋದಿ ಇಬ್ಬರು ಕೂಡ ಬಿಜೆಪಿ ಅವರು ಈ ಸ್ಟೇಟ್ ಅಲ್ಲಿ ಸೋಲ್ಸ್ಬೇಕಂತೇಳಿ ಕನಕಪುರ ಕಾನ್ಸ್ಟಿಟ್ಯೂನ್ಸಿಗೆ ಬಂದಿದ್ದಾರೆ. ಹೆಚ್ಚಿನ ರೀತಿ ಹೋರಾಟನ ಮಾಡ್ತಾ ಇದ್ದಾರೆ. ಈಗ ಮಂಜುನಾಥ್ ಬ್ಯಾಡ್ ಅಭ್ಯರ್ಥಿ ಅಂತ ಏನಿಲ್ಲ, ಆದ್ರೆ ಡಿಕೆ ಸುರೇಶ್ ಅವರು ಇಲ್ಲಿ ಅವಿರತವಾಗಿ ಕೃಷಿ ಮಾಡಿದ್ದಾರೆ, ರಾಜಕೀಯ ಕೃಷಿ ಚಟುವಟಿಕೆ ಮಾಡಿದ್ದಾರೆ. ಈ ಕನಕಪುರ ಕಾನ್ಸ್ಟಿಟ್ಯೂನ್ಸಿಲಿ ಅಷ್ಟೇ ಅಭಿವೃದ್ಧಿ ಕೆಲಸಗಳು ಕೂಡ ಮಾಡಿದ್ದಾರೆ. GST ಕೇಳಿದ್ರೆ ದೇಶದ್ರೋಹಿ ಅಂತ ಬಿಂಬಿಸ್ತಾ ಇದಾರಲ್ಲ, GST ಕೇಳೋದು ತಪ್ಪಾ? ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇರೋದನ್ನ 25 ಜನ ಬಿಜೆಪಿ ಸಂಸದರು ಕೇಳದೇ ಇರೋದನ್ನ ಒಬ್ಬ ಏಕೈಕ ಕಾಂಗ್ರೆಸ್ ಸಂಸದರು ಇವತ್ತು ಡೆಲ್ಲಿನಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ ಅಂದ್ರೆ ಅದನ್ನ ನೀವು ಮೀಡಿಯಾದವರು ಹೆಚ್ಚಿನ ರೀತಿ ಅವ್ರಿಗೆ ಬೆಂಬಲವನ್ನು ಕೊಡಬೇಕು. ಈ ಅರಕೆರೆ ಗ್ರಾಮ ಪಂಚಾಯತಿ ಅಥವಾ ಕೋಡಿಹಳ್ಳಿ ಗ್ರಾಮ ಪಂಚಾಯತಿ, ಕನಕಪುರ ಕಾನ್ಸ್ಟಿಟ್ಯೂನ್ಸಿ ವಿಧಾನಸಭಾ ಕ್ಷೇತ್ರದಲ್ಲಿ 1 ಲಕ್ಷಕ್ಕೂ ಹೆಚ್ಚಿಗೆ ಲೀಡಲ್ಲಿ ಡಿಕೆ ಸುರೇಶ್ ಅವರು ಬರ್ತಾರೆ.